ಹಂಶ ಗಂಶ ನಂಶ ಮೂರು ಮಂದಿ ಇರಾವ್ರಿ ಇವ್ರು.
ಬಾಯಿ ಮಾಡ್ರಿ ಅಟ್ಟೆ ಸ್ವಲ್ಪ ಮಾಡ್ರಿ.
ಹೌದು.
ಹಾ, ಅದಕ್ಕ ಇರ್ಲಿ.
ಹೌದು.
ಹೆಂಗಪ್ಪ ಅದಕ್ಕೆದ್ರ ಅಂಶದ ಮುತ್ಯನ ಸಿದ್ಧಾಟಿಗೆ.
ಹೌದು. ಹಾ ರೀ.
ಸಿದ್ಧಾಟಿಗೆ ನಾಲ್ಕು ಮಾತು ಮಾತಾಡಿ ನೇರವಾಗಿ ವಿಷಯ ಕಡೆ ಬರೋದೈತಿ.
ಹೌದು. ಬರುನು. ಹೌದಿವ.
ಯಾವ ಮುತ್ಯ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಹೌದಿವ, ಹೌದಾ.
ಹುಟ್ಟಿ ಬಂದ ಕಾಲಕ್ಕ ಪಾರ್ವತದೇವಿ ಕೇಳ್ತಾಳ ಭಗವಂತಗ.
ಏನತ್ತೀವ?
ಭಗವಂತ ಇವನ ಹೆಸರ ಏನಿಡೋನು?
ಹೌದು ಹೌದು.
ಏಳುಗದಾಗ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನಂದ್ರ ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡೋನಂದ ಕಾಲಕ್ಕ.
ಅವಾಗ ಏನತ್ತೀವ?
ತಾಯಿ ಪಾರ್ವತದೇವಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆನ್ನಿ ಒರೆಸಿ ಮಗನಿಗೆ ಬಟ್ಟಿದ್ದವನ ಬೆಟ್ಟದಂಗ ಬೆಳೆಸಿ ಬಿಟ್ಟಳು.
ಹೌದವ, ಹೌದಾ.
ತಾಯಿ ಪಾರ್ವತದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾಳೆವ?
ಎಲ್ಲೋ ಅಮೋಘ ಸಿದ್ಧ, ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚೈತೆ ನಿನ್ನ ತಾಯಿ ಮೇಲೆ ಪ್ರೀತಿ ಹೆಚ್ಚೈತೆ ಅಂತ ಕೇಳಿದ್ರು.
ಹಾ ಹಾ, ಅವಾಗ ಅಮೋಘ ಸಿದ್ಧ ಏನ್ ಹೇಳ್ತಾನಿವ?
ಅವಾಗ ಮುತ್ಯ ಮೋಕ್ಷದ ಹೇಳ್ತಾನ.
ಏನತ್ತೀವ?
ತಾಯಿ ಹರ ಮುನಿದರೆ ಗುರು ಕಾಯ್ತಾನ, ಗುರು ಮುನಿದರೆ ಧರಣಿ ಮೇಲೆ ಕಾಯ್ರಾರಿಲ್ಲ ತಾಯಿ.
ಹೌದವ, ಹೌದು.
ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಹೌದು ಹೌದು.
ಅವಾಗ ತಾಯಿ ಪಾರ್ವತಿ ದೇವಿಗೆ ಮಗಲು ಹರಿದು ಬಿದ್ದಂಗಾಯ್ತು, ಸಿಡಲು ಬಡ್ದಂಗಾಯ್ತು.
ಹೌದವ, ಹೌದು.
ಹೊಟ್ಟೆನ ಕಳ್ಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದವ, ಹೌದು.
ತಾಯಿ ಪಾರ್ವತದೇವಿ ಮುತ್ಯ ಮೋಕ್ಷದ ಒಂದು ಮಾತು ಹೇಳ್ತಾಳ.
ಏನತ್ತೀವ?
ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಆದ್ರ ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಳ ತಂದು ಪೂಜೆ ಮಾಡು.
ಹಾ ಹಾ. ಹೌದು ಹೌದು.
ಅವಾಗ ನಿನ್ನ ಭಕ್ತಿ ಗೊತ್ತಾಕತ್ತಂದಳು.
ಹೌದವ, ಹೌದು.
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸಾಗಿ ಮುತ್ಯ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಪಾಸ್ ಆಗಿ ಬಂದೆವ, ಬಂದ.
ಏನೇನು ತಂದ?
ಏನ್ ತೊಗೊಂಬಂದೆವ ಬರಾಗ?
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು.
ಹೌದವ, ಹೌದ.
ಮಳಿಕಿಲ್ಲ ಬೆಳಿಕಿಲ್ಲ ಸರ್ವ ಸಾಹಿತ್ಯ ಸಂಗಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನಿಂದ ಕರ್ಕೊಂಡು ಬಗಲಾಗ ಬೈಲ್ ಬುತ್ತಾಳ ಸಿದ್ಧಗ ಕರ್ಕೊಂಡು ಯಾವ ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದಿಳ್ಕೊಂಡ.
ಎಲ್ಲಿಗೆ ಬಂದೆವ? ಹೌದವ, ಹೌದ. ಹೌದು ಹೌದು.
ಮುತ್ತೆ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಇವ್ರು ಯಾರ್ಯವ?
ಯಾವ ಡೊನಜ ಮಸಿದಪ್ಪ, ತೆರೋಡ ಮಂಗರಾಯ, ಕರ್ಣಿ ಮಲ್ಕಾರ ಸಿದ್ಧ.
ಹೌದವ, ಹೌದ.
ಇವ್ರ ಪುಣ್ಯದ ಮಕ್ಕಳು.
ಹೌದವ, ಹೌದು.
ಇನ್ನು ನಾಲ್ಕು ಮಂದಿ ಒರವಿನ ಮಕ್ಕಳು.
ಇವ್ರು ಯಾರ್ಯವ ವರವಿನ ಮಕ್ಕಳು?
ಯಾವ ಅವತಾರದ ಸಿದ್ಧ, ದೇವೇಂದ್ರ ಬಿಳಿಯನ್ ಸಿದ್ಧ, ಆಚೋಡು ಸೋಮನ ಮುದ್ದೆ, ಕಡಿ ಹುಟ್ಟ ಕಣ್ಣು ಮುತ್ತೆ.
ಹಾ ಹಾ.
ಒಂದು ಲಿಂಬಿ ಹಣದಿಂದ ತಾಯಿ ನೀರು ರೆಬಕದೆ ಹುಟ್ಟಿ ಬಂದಳು.
ಹೌದವ, ಹೌದು.
ಇನ್ನು ನಾಲ್ಕು ಮಂದಿ 21 21 101.
101.
101ದಿಂದ 1700 ನೀವು ಕೊಟ್ಟು ಸಿದ್ರು.
ನಮ್ಮ ಮಟ್ಟ ಮನಿ ಒಳಗ ಹುಟ್ಟಿ ಬಂದ್ರು. ಹೌದು.
ಇಲ್ರಿ, ಆ ಸೌಂಡ್ನವ್ರದಾರ ಅರಿಗೆ ಬಿಸಿ ಗಳಸ ಮತ್ತೆ ನೀವು ಕುಂದಿರ್ತೀರಿ ಏನ?
ಹೌದು, ಅಲ್ಲಿ ನೋಡ್ಲ ತಾಯಿಗಳು ಒಟ್ಟ 20 ಮಂದಿ ಕೂತಾರ, ಹೆಂಗ್ ಕೂಡ್ಯಾರ ನೋಡವ್ರು, ಶಾಂತ ರೀತಿ ಹೆಂಗ್ ಕೂತಾರು.
ಅದಕ್ಕೆ ತಮ್ಮ ಹೆಣ್ಣಿಗೆ ಜಗದ ಕಣ್ಣಂದಾರ, ಅದಕ್ಕೆ ಕಣ್ಣಿಗಲ್ಲಿ ಸುಮ್ಮ ಕೂತು ಬಿಟ್ರ ಅವ್ರು.
ಹೌದು, ನಿಮ್ಮ ತಾಯಿಗಳು ಹೆಂಗ್ ಕೂಡ್ಯಾರತ್ತೀರಿ?
ಹೆಂಗ್ ಕುಡ್ಯಾರ ಮಗನ ನೋಡಲ್ಲಿ.
ಹೆಂಗ?
ತಂದಿ ಬಳಗಾದ್ರ ದಾಂಧಲಿ ಮಾಡ್ಲಕತ್ತಾರ, ಡ್ಯಾನ್ಸ್ ಹೊಡ್ಲಕತ್ತಾರ ಕರೆ.
ಹಾ ಹಾ.
ತಾಯಿ ಬಳಗದವ್ರ ಹೇಮರೆಡ್ಡಿ ಮಲ್ಲಮ್ಮ ಸಾಕ್ಷಾತ್ ದತ್ರಿಗೆ ಭಾಗಮ ಕೂತಂಗ ಅದ, ನಿತ್ತ ಕೈ ಮುಗಿಬೇಕಾಗ್ಯದ ಅವ್ರಿಗೆ.
ಹೌದು, ದತ್ರಿಗೆ ಭಾಗ ಮೇಲೆ ಚಾಸ್ಮಾ ಹಾಕೊಂಡ್ ತಳನ್ ಬಾಯಿ ಗರಿಬಿ ಹಚ್ಕೊಂಡು.
ಏಯ್ ಈ ಮಗನ ಕೇಳ್ರಿ.
ಆ ದೇವ್ರುಗಳು ಚಾಸ್ಮಾ ಹಾಕೋತಾವು.
ಹ್ಯಾಂಗಿಲ್ಲ ಮಗನ ಅದು.
ಏನಿವ?
ಕರ್ತಲಿ ಮಾನವರ ಮಾಡೋ ಪ್ರಪಂಚ ಇದು ಬೇರೆ ಅದ.
ಅದು ಹೆಂಗಿವ?
ದೇವನ ದೇವತರ ಮಾಡೋ ಪ್ರಪಂಚ ಅದು ಬೇರೆ ಅದ.
ಹೇಳ್ರಲ್ಲ, ಬಿಡಿಸಿ ಹೇಳ್ರಿ ಇದು ತಿಳಿಯಂಗ.
ಇದು ಹೆಂಗ?
ಹೆಂಗಿವ?
ದೇವನ ದೇವತೆಗಳು ಮಾಡೋ ಪ್ರಪಂಚ ಒಂದು ಕುರಿ ನೀರು ಕುಡ್ದಂಗದ, ಕರ್ತಲಿ ಮಾನವರು ಮಾಡೋ ಪ್ರಪಂಚ ಒಂದು ಎಮ್ಮಿ ನೀರು ಕುಡ್ದಂಗದ.
ಹೌದವ, ಹೌದು.
ಇನ್ನು ದೇವನ ದೇವತೆಗಳ ಪ್ರಪಂಚ ಎಂತದು?
ಎಂತದವ ಇದು?
ಒಂದು ಮಡಕ ಕುರಿ ನೀರು ಬಿಟ್ಟೆಪ್ಪ ಅಂತಂದ್ರೆ ಕುರುಮರಿ ಕಾಲಿಗೆ ರಾಡಿ ಹಚ್ಕೊಲಾರ ಕಲ್ ಮೇಲೆ ಕಾಲಿಟ್ಟು ಹೊಡೆ ತುಂಬ ನೀರು ಕುಡಿದು ಹೊರಗೆ ಬರ್ತದ ಇದು.
ಇದು ಯಾರ್ದವ?
ಮೈಗೆ ರಾಡಿ ಹಚ್ಚುವಲಾರೆ ಮಾಡುವಂತ ಪ್ರಪಂಚ ಯಾರ್ದ? ದೇವನ ದೇವತೆಗಳದು.
ಹೌದವ, ಹೌದು.
ಏನ ಕರ್ತಲಿ ಮಾನವ್ರದ ಹಂಗಲ್ಲ.
ಇದು ಹೆಂಗಿವ?
ಒಂದು ಮಡಕ ಎಮ್ಮಿ ಬಿಟ್ಟು ನೋಡ್ರಿ ನೀವು, ಏನ್ ಮಾಡ್ತದ ಗೊತ್ತಿರ್ಬೇಕಲ್ಲ.
ಏನ್ ಮಾಡ್ತದವ ಎಮ್ಮಿ? ಇದು ಎಮ್ಮಿ ಮೊದಲು ನೀರು ಕುಡಿಯಂಗಿಲ್ರಿ.
ಏನ್ ಮಾಡ್ತದ?
ಒಳಗ ಹೋಗಿ ಉಚ್ಚಿ ಹೋದ್ ಹೆಂಡಿ ಯಾಕೆ ಚಲೋ ಇದ್ ನೀರು ಕಾಲಕ್ಕೆ ಮಾಡಿ ಬಾಲ ಅಳಿಗಾಡ್ಸಿ ಬರಾಗ ನೀರು ಕುಡಿದು ಬರ್ತೈತಿ ಇದು ಎಮ್ಮಿ.
ಎಷ್ಟು ಹೊಲಸು ಪ್ರಪಂಚ ಕರ್ತಲಿ ಮಾನವ್ರದೈತಿ.
ಹೌದಾ?
ಭಾಳ ಏನು ಮಾತಾಡೋದು ಬೇಡ ತಮ್ಮ.
ಹಾ ಹಾ.
ಅವರ ಮಾಳಿಂಗರನ ಸಂತತಿ ಹೆಂಗ ಬೀಳತ್ತು, ಹಾಲ ಮತ್ತ ಹೆಂಗ ಹುಟ್ಟಿತು, ಮುದ್ದಾಯಿ ಮುದುಗೊಂಡದಿಂದ ಹೆಂಗ ಬೆಳೀತತ್ತ ಹೇಳಿ ಸರ್ಜೋಡಿ ಸರ್ ಅವ್ರು ಹೇಳ್ತಾರ.
ಅನ್ನುವಂತ ಮಾತ. ಹಾ ಹಾ. ಹೌದು ಹೌದು.
ಅವ್ರು ಮಾತಾಡ್ಕೊತ ಹೋಗ್ತಾರ.
ಹಾ ಹಾ.
ಏನತ್ರಿ?
ಏನಾತ ಕಾಕ?
ಇರ್ಲಿ, ನೀವು ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಶರಣ ಮತ್ತು ಸಿದ್ಧ ಅಂತಕ್ಕಂಥ ವಿಷಯದೊಳಗ ನಮ್ಮ ಸಹ ಕಲಾವಿದರಾಗಿರ್ತಕ್ಕಂಥವ್ರು ಶರಣಂದ ಪಾರ್ಟಿ ಹಿಡ್ಕೊಂಡು ಬೆಳೆಸಿ ಹೋಗ್ಯಾರ ಅವರು.
ಹೆಂಗಿವ? ಹಾ ಹಾ, ಎರಡು ವಿಷಯದೊಳಗ ಹೌದು. ಹೌದು. ಹೋಗ್ಯಾರವ, ಹೋಗ್ಯಾರ ಊಟ ಮಾಡಾಕ.
ಎಲ್ಲಿಗ್ಯಾರ?
ಊಟ ಮಾಡಾಕ.
ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ, ಶರಣರ ವಿಷಯ ಹಿಡ್ಕೊಂಡು 12ನೇ ಶತಮಾನದೊಳಗ ಏನಾಯ್ತು ಹೇಳಿದ್ರು ಅವ್ರು ಯಾರೋ ಬಸವಣ್ಣವ್ರದು ಆ ಮಾತು ಹೇಳಿದ್ರು.
ಹೌದು. ಹೆಂಗಿವ? ಹಾ. ಹೌದು ಹೌದು. ಏನಿವ? ಹೌದು.
ಬಸವಣ್ಣವರು ಏನು ಮಾಡಿದ್ರು? ಬೋರ್ಡ್ ಹಾಕಿದ್ರು ಮನಿ ಹೊರಗೆ. ಏನತ್ತ?
ಏನತ್ತಿವ?
ಯಾರ ಕೊಳ್ಳಾಗ ಯಾರ ತೆಕ್ಕ ಲಿಂಗಿಲ್ಲಲ್ಲ ಅವ್ರ ನನ್ನ ಮನಿ ಒಳಗ ಬರೋಂಗಿಲ್ಲ, ಅವಕಾಶ ಇಲ್ಲ.
ಹಾ ಹಾ. ಹೌದು ಹೌದು. ಹೌದು ಹೌದು.
ಲಿಂಗ ಇರ್ಲಾರ್ದವರಿಗೆ
ಒಳಗೆ ಬಿಡಾಕ ಅವಕಾಶ ಇಲ್ಲ,
ಅವಕಾಶ ಇಲ್ಲ ಅಂತ ಹೇಳಿ ಬಸವಣ್ಣವರು ಬೋರ್ಡ್ ಹಾಕ್ಯಾರಂತ ಅವರೇ ಹೇಳಿದರು.
ಹೌದು. ಹೌದವ, ಹೌದು.
ಒಂದು ಮಾತು ಹೇಳೋದದ, ನೀವು ಶರಣರ ಶ್ರೇಷ್ಠ ಅಂತಂತ ಹೇಳ್ತೀರಿ, ನಿಮ್ಮಲ್ಲಿ ಭೇದ ಯಾಕತ್ತ?
ಏನಿವ? ಹಾ ಹಾ. ಹಾ ಹಾ.
ಲಿಂಗ ಇದ್ದವರೇ ಬರಬೇಕು, ಲಿಂಗ ಇರ್ಲಾರ್ದವ್ರೆ ಬರಬಾರ್ದಂತ ಭೇದ ಯಾಕಿದು?
ಯಾಕೆ ಭೇದ ಮಾಡ್ತೀರಿ?
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ಇದು ಬಿಡು ಅವ್ರು ಹೇಳ್ತಾರ.
ಹೆಂಗಿವ? ಹೌದು.
ಜಗತ್ತದೊಳಗೆ ಸಿದ್ಧನೇ ಹೆಂಗ ಶ್ರೇಷ್ಠ, ಸಿದ್ಧ ಏನ ಪವಾಡ ಮಾಡಿ ಈ ಮರ್ತೆ ಮಂಡಲದೊಳಗೆ ಹೆಸರು ಉಳಿಸ್ಕೊಂಡಾರ.
ಹಾ ಹಾ. ಹೌದವ, ಹೌದು, ಹೇಳ್ರಲ್ಲ.
ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಅಮೋಘ ಸಿದ್ಧ ಹೇಳೋದದ ಎಲ್ಲಾರು ಬಹಳ ಲಕ್ಷ ಕೊಟ್ಟು
ಹೆಂಗಿವ? ಹಾ ಹಾ. ಹೇ, ನೀನು ಎರಡು ಕಾಲು ಕೊಡಪ್ಪ ನನಗೆ.
ಹೆಂಗ್ರಿ? ಈಗ ಮಾತು ಬಿಟ್ಟೆ ಬಿಡೋಣ್ರಿ,
ಹೌದು ಹೌದು.
ತಿಳಿಯೋಲಾಗ್ಯದ ಇತ್ತ ಥರ ಬರ್ರಿ ನೀವು. ಏನ್ ನಾನೇ ಬರ್ಲಿ?
ಬಾ ಕಾಕ, ಎದ್ದು ಬಾ.
ಹಾ, ಕಿಲ್ಲಿ ಐತ್ ನೋಡು.
ಏಳು ತರ ಭಕ್ತಿ ಮಾಡ್ಯಾನವ.
ಹಾ ಹಾ, ಒಂದೊಂದು ಅವತಾರದಾಗ ಒಂದೊಂದ್ ತರ ಭಕ್ತಿ ಮಾಡ್ಯ ನಾವು.
ಹಾ, ಇರ್ಲಿ, ಅವ್ರದ್ದು ಬರಬರಿ. ಯಾಕ ಮಗನ ನಮ್ಮ ಕೈಯ ಮೈ ಕೊಟ್ಟಾರ, ನಮ್ಮನ್ನ ಮ್ಯಾಗ ನಿಂದರ್ಸಿ ನಮಗೆ ರೊಕ್ಕ ಕೊಟ್ಟು, ರೊಕ್ಕ ಕೊಟ್ಟು ನಮಗ್ ಮ್ಯಾಗ ನಿಂದರ್ಸಿ ಅವ್ರು ತಳಕ್ ಕೂತಾರ ಅಂದ್ರ ನೀನೇ ಶಾನಿ ಅನ್ನಬೇಡ.
ಹೌದು. ಹೌದಿವ, ಹೌದು.
ಮ್ಯಾಗ ನಿತ್ತ ಹಾಡೋರ್ಗಿಂತ ತಳಗ ಕೂತ ಕೇಳೋರು ಭಾಳ ಶಾನಿ ಇರ್ತಾರ.
ಅದಾರಿವ, ಅದಾರ್ಲ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಅವ್ರಿಗೇನು ತಿಳಿದದ ಅವರು ಹೇಳಕತ್ತಾರ.
ಹೌದಿವ, ಹೌದು.
ಹೌದಿಲ್ಲ?
ಹೌದು.
ಯಾಕಪ್ಪ ನಾವು ಶಾನೆ ಅಂತೇಳಿ ಇಲ್ಲಿ ಬಂದಿಲ್ಲ, ನಮ್ಮಷ್ಟು ಶಾನೆ ಐತು ಇಲ್ಲಿ ಕೂತಿದಾರ ಅವ್ರು.
ಹಾ ಹಾ. ಅದಾರಿವ, ಅದಾರ್ಲ.
ಅದಕ್ಕ ಇರ್ಲಿ.
ಹಾ.
ಅಮೋಘ ಸಿದ್ಧ ಹೆಂಗಪ್ಪ ಅಂತ ಕೇಳಿದ್ರ, ಅಡಕೇಶ್ವರ ಅವತಾರದೊಳಗೆ ಇದು ಸಿದ್ಧನ ವಿಷಯ ಬೆಳೆಸೋದದ.
ಹೆಂಗಿವ? ಹಾ ಹಾ.
ಅಮೋಘ ಸಿದ್ಧ ಅಡಕೇಶ್ವರ ಅವತಾರದೊಳಗ ಗುರು ಸೋಮಲಿಂಗನ ಭಕ್ತಿ ಮಾಡ್ತಿದ್ದ.
ಹೌದಿವ, ಹೌದು.
ಹೆಂಗ ಮಾಡ್ತಿದ್ದ?
ಹೆಂಗಿವ?
ದಿನಂಪ್ರತಿ 1001 ಹೂ ತಂದು ಪೂಜೆ ಮಾಡ್ತಿದ್ದ.
ಹಾ ಹಾ.
ಒಂದು ದಿವಸ ಏನಾಯ್ತು?
ಏನಾತಿವ?
ಅಮೋಘ ಸಿದ್ಧ ಹೂವ ಅರ್ಧ ಬುಟ್ಟಿ ಒಳಗ ಹಾಕೋತಿದ್ದ. ಒಂದು ಹೂ ಜಾರಿ ತಪ್ಪಿ ನೆಲಕ್ಕೆ ಬಿತ್ತು.
ಹಾ ಹಾ, ಅವಾಗ
ಅಮೋಘ ಸಿದ್ಧ ನೋಡ್ಲಾರ ಅದ್ರ ಮೇಲೆ ಹೂವಿನ ಮೇಲೆ ಕಾಲಿಟ್ಟ.
ಹೌದವ, ಹೌದು.
ಕಾಲಿಟ್ಟ ಕಾಲಕ್ಕ ತಳಗ್ ಬಿದ್ದಂತ ಹೂವ ನನ್ನ ಗುರುವಿಗೆ ಏರ್ಸಬಾರದು ತಿಳ್ಕೊಂಡು ಏನ್ ಮಾಡಿದ?
ಏನ್ ಮಾಡಿದೆವ?
ಆ ಹೂವ ಅಲ್ಲೇ ಹೋಗೋದು ಬರೇ 1000 ಹೂವ ಗುರುವಿನ ಬಲಿ ತಗೊಂಡೋದ.
ಹೌದು ಹೌದು.
ಅವಾಗ ಗುರು ಸೋಮಲಿಂಗ ಗಾರಗನ್ನ ಗುಂಗರ ಮೀಸಿ ಬಂಗಾರ ಜಡಿ ಬಿಟ್ಟು ಕೇಳ್ತಾನ.
ಹಾ ಹಾ, ಏನ್ ಕೇಳ್ತಾನಿವ?
ಎಲ್ಲೋ ಅಮೋಘ ಸಿದ್ಧ ದಿನಂಪ್ರತಿ 1001 ಹೂ ತಂದು ಪೂಜೆ ಮಾಡ್ತಿದ್ದಿ, ಇವತ್ತು ಯಾಕೆ ಬರೇ 1000 ಹೂವ ತಗೊಂಡು ಬಂದಿ, ನನ್ನ ಪೂಜೆ ನಿನಗೆ ಬ್ಯಾಸರ ಐತೆ ಅಂತ ಕೇಳ್ದೆ ಯಾರೋ ಸೋಮಲಿಂಗ.
ಹೌದು ಹೌದು. ಹೌದು ಹೌದು. ಅವಾಗ
ಅವಾಗ
ಹೌದು ಹೌದು, ಅಡ್ಡಿ ಇಲ್ಲ.
ಹಂಗಲ್ರಿ, ನಾ ಮೊದಲು ಕೇಳಿ ವಿಷಯ ಇಡ್ಲೋ ಬೇಡ ಅಂತ. ನೀವು ಬ್ಯಾಡ ಅಂತೀರಪ್ಪ ಅಂತಂದ್ರೆ ನೀವು ಬಿಡೋಣ ಅಂತಿದ್ದಿಲ್ಲ, ನಾ ಮಾತಾಡೋನು ಮಾತಾಡ್ತಿದ್ದಿಲ್ಲ.
ಹೌದು.
ನೀವು ಬಿಡೋಣ್ರಿ.
ಹಾ, ಟೂಸಿಗೋ.